ಶಾಸಕರು ಮಾತಾಡಬೇಕು ಅಂತ ಅಂದ್ರು, ಕ್ಷಮೆ ಇರಲಿ. ಏಕೆಂದ್ರೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಅನುದಾನಗಳ ವಿವರಗಳನ್ನ ನಾವು ತಿಳಿಸ್ಬೇಕಾಗುತ್ತೆ. ಇವಾಗ ನೀವು ಖರ್ಚು ಮಾಡ್ತೀರಾ, ನಾವು ಭಾಷಣ ಮಾಡ್ತೀವಿ, ಹೋಗೋದು ಮುಖ್ಯ ಅಲ್ಲ, ಸ್ವಲ್ಪ ಅಂತ ಮುಖ್ಯ ಇದೆ. ಕಾರ್ಯಕ್ರಮ ಮಾಡ್ತಕ್ಕಂಥದ್ದು ನಿಜವಾದ ಬೀದಿ ಬದಿ ವ್ಯಾಪಾರಿಗಳಿಗೆ ತಲುಪಬೇಕಂತಕ್ಕಂಥದ್ದು. ಇವತ್ತು ಕರ್ನಾಟಕ ಬೀದಿ ಬದಿ ವ್ಯಾಪಾರಿ ಸಂಘದ ಒಕ್ಕೂಟದ ಬೀಳಗಿ ಶಾಖೆ ಸುಮಾರು ವರ್ಷಗಳಿಂದ ನಾವು ಇಲ್ಲಿ ಸಹ ನಮ್ಮಲ್ಲಿ ಉದ್ಘಾಟನೆ ಮಾಡಬೇಕು ಅನ್ನತಕ್ಕಂಥದ್ದನ್ನ ಹೇಳ್ತಾ ಇದ್ರು. ಇವತ್ತು ಸಹಿತ ಒಂದು ದಿನಾಚರಣೆ ಮಾಡಬೇಕು ಅಂತ ಹೇಳಿದ್ರು, ಅದು ಮುಂದಿನ ದಿನದಲ್ಲಿ ಮಾಡ್ತೀವಿ ಸರ್ ಅಂತ ಹೇಳಿ ಇವತ್ತು ಉದ್ಘಾಟನೆ ಕಾರ್ಯಕ್ರಮವನ್ನ ಮಾಡಿದ್ದಾರೆ. ಈ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ನಮ್ಮ ಬೀದಿ ಬದಿ ವ್ಯಾಪಾರದ ಮೈಬೂಬ್ ಜಮಖಂಡಿ ಅಧ್ಯಕ್ಷರು ಮತ್ತು ನಮ್ಮ ರಿಯಾಜ್ ಭಗವಾನ್ ಮತ್ತು ಸರೀದ್ ಹತಾರ್ ಮಾಯಪ್ಪ ಛಲಗಾಂಧಿ ಅವರ ಇವರ ನೇತೃತ್ವ ಮತ್ತು ಸಮಿತಿ ಪದಾಧಿಕಾರಿಗಳ ಒಂದು ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ನಡೆಸಿರ್ತಕ್ಕಂಥ ಅವರಿಗೆಲ್ಲರೂ ಸ್ವಾಗತ ಸುಸ್ವಾಗತ. ಅದೇ ರೀತಿ ನಮ್ಮ ಪರಮ ಪೂಜ್ಯ ಹುಚ್ಚಪ್ಪಯ್ಯ ಸ್ವಾಮೀಜಿಗಳು ಹಾಸರಾಗಿರ್ತಕ್ಕಂತಹ ಗುರುಗಳು ಅವರು ಈ ವೇದಿಕೆ ಮೇಲೆ ಬಂದಿದ್ದಾರೆ, ಅವ್ರಿಗೂ ಸ್ವಾಗತ ಸುಸ್ವಾಗತ. ಮತ್ತು ನಮ್ಮ ಜನಪ್ರಿಯ ಶಾಸಕರು ಈ ಬಾಗಿನ ಮಾರ್ಕೆಟ್ ಅನ್ನ ವ್ಯವಸ್ಥೆಯನ್ನು ಮಾಡಿಕೊಟ್ಟು ಅವರಿಗೆ, ಯಾಕೆಂದ್ರೆ ಅವರು ಬರ್ತಕ್ಕಂಥ ಮಹಿಳೆಗೆ ಅನುದಾನಗಳಿದೆ. ಇವಾಗ ನಾನು ಅವ್ರು ಮಾತಾಡಿ ಹೋಗ್ಬಿಟ್ಟಾಗ ನಾನು ಒಬ್ಬನೇ ಭಾಷಣ ಮಾಡಿದ್ರೆ ಏನು ಪ್ರಯತ್ನ ಆಗೋದಿಲ್ಲ. ಅದರಿಂದ ನಮ್ಮ ನೆಚ್ಚಿನ ನಾಯಕರು, ಶಾಸಕರು ಮತ್ತು ವಿಶೇಷವಾಗಿ ನಮ್ಮ ಸಮಿತಿ ಪದಾಧಿಕಾರಿಗಳು, ಬೀದಿ ಬದಿ ವ್ಯಾಪಾರಿ ವಿಭಾಗ ಮತ್ತು ಕರ್ನಾಟಕ ಬೀದಿ ಬದಿ ವ್ಯಾಪಾರಿ ಬಿಳಿ ಶಾಖೆಯ ವತಿಯಿಂದ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕ ಜಿ ಎಚ್ ಪಾಟೀಲ್ ಅವರಿಗೆ ಸ್ವಾಗತ ಸುಸ್ವಾಗತ. ಮತ್ತು ಅದೇ ರೀತಿ ಇಲ್ಲಿ ಆಸರ ಇರ್ತಕ್ಕಂಥ ಬೀದಿ ಬದಿ ವ್ಯಾಪಾರಿಗಳು, ನೀವೆಲ್ಲ ಕಾಸು ಕೊಟ್ಟು ಕರ್ಸಿಲ್ಲ ನಾವಿಲ್ಲಿ. ನೀವೆಲ್ಲ ಕುಂತ್ಕೋಬೇಕು ಅಂದ್ರೆ ನಾವು ಚೇರ್ಗೆ ಒಂದು ಗಮ್ಮ ಕಣ್ಸ ಕುತ್ಕೋಬೇಕು ಬೀದಿ ಬದಿ ವ್ಯಾಪಾರಿಗಳು. ಯಾಕೆಂದ್ರೆ ನಿಮ್ದಾದ ಒಂದು ಇಲ್ಲಿ ವ್ಯಾಪಾರದ ವಸ್ತಿದೆ, ಅಲ್ಲಿ ಬಿಟ್ರೆ ತರಕಾರಿ ಕೊಳ್ತೋಗುತ್ತೆ, ಹಣ್ಣು ಕೊಳ್ತೋಗುತ್ತೆ, ತರಕಾರಿ ಅಂತೀರ, ಲೇ ಬಿಡ್ರೋ ಬೋಳಿ ಮಕ್ಕಳ ನಮ್ಮನ್ನು ಬೇಗ ವೇದಿಕೆ ಅಂತ ನೀವು ಬೈಕತ್ತಾ ಇರ್ತೀರ ಒಂದು ಮನಸ್ಸಲ್ಲಿ. ಅದಕ್ಕೋಸ್ಕರ ಈ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಬಂದಿದ್ದೀರ, ತಮಗೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತ ಸುಸ್ವಾಗತ. ಅದೇ ರೀತಿ ನಮ್ಮ ಇಲ್ಲಿನ ಪಟ್ಟಣ ಪಂಚಾಯಿತಿಯ ನಮ್ಮ ಮುಖ್ಯ ಅಧಿಕಾರಿಯಾಗಿರ್ತಕ್ಕಂಥ ದೇವೇಂದ್ರ ದಳಪ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತ ಸುಸ್ವಾಗತ. ಅವರು ಬಹಳ ಇದೆ ಕೆಲಸ.
ಮತ್ತು ಈ ವೇದಿಕೆ ಮೇಲೆ ಹಾಸರಾಗಿರ್ತಕ್ಕಂಥ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಈ ಬೀದಿ ಬದಿ ವ್ಯಾಪಾರಿ ಅಂದ್ರೆ ನಾವು ನಾಯಿಗಳಲ್ಲ. ಇಷ್ಟು ದಿನ ನಮ್ಮ ನಾಯಿ ತರ ನೋಡ್ತಾ ಇದ್ವಿ ಎಲ್ಲರೂ ಅಷ್ಟೇ. ಆದ್ರೆ ಇವತ್ತು ನಮ್ಮ ಬೀದಿ ಬದಿ ವ್ಯಾಪಾರಿಗಳನ್ನ ಡಾಕ್ಟರ್ ಮನಮೋಹನ್ ಸಿಂಗ್ ಜಿ ಅವರು ತಂದಿರ್ತಕ್ಕಂಥ ಕಾಯ್ದೆ, ರಾಹುಲ್ ಗಾಂಧೀಜಿ ಅವರು ತಂದಿರ್ತಕ್ಕಂಥ ಕಾಯ್ದೆ, ಇದು ಕೆಲವು ಜನಕ್ಕೆ ಗೊತ್ತಿಲ್ಲ. ಇವತ್ತು ಡಾಕ್ಟರ್ ಮನಮೋಹನ್ ಸಿಂಗ್ ಜಿ ಅವರು ತಂದಿರ್ತಕ್ಕಂಥ ಡಾಕ್ಟರ್ ಮನಮೋಹನ್ ಸಿಂಗ್ ತಂದಿರ್ತಕ್ಕಂಥ ಕಾಯ್ದೆ, ಈಗಿನ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ನರೇಂದ್ರ ಅವರು ನರೇಂದ್ರ ಮೋದಿ ಅವರು ತಂದಿರ್ತಕ್ಕಂಥ ಕಾಯ್ದೆ, ಸಿದ್ದರಾಮಯ್ಯ ಅವರು ತಂದಿರ್ತಕ್ಕಂಥ ಕಾಯ್ದೆ, ಇದೆಲ್ಲ ನೀವೆಲ್ಲ ತಿಳ್ಕೋಬೇಕಾಗತ್ತೆ. ಇಲ್ಲಿ ನಾನೇನು ಭಾಷಣ ಮಾಡಕ್ ಬಂದಿಲ್ಲ ನಿಮಗೆ. ಸರ್ಕಾರದ ಅನುದಾನಗಳಲ್ಲೂ ಅರವತ್ತು ಪರ್ಸೆಂಟ್ ಅನುದಾನ ಕೇಂದ್ರ ಸರ್ಕಾರ ವಾಪಸ್ ಹೋಗ್ತಾ ಇದೆ, ರಾಜ್ಯ ಸರ್ಕಾರದ ಅನುದಾನ ವಾಪಸ್ ಹೋಗ್ತಾ ಇದೆ. ಇದನ್ನು ಸಿಗ್ತಾ ಇಲ್ಲ ಯಾಕೆ? ನೀವು ಸಂಘಟನರಾಗಬೇಕು. ಇವತ್ತು ಅಸಂಘಟಿತ ಕಾರ್ಮಿಕ ವರ್ಗದಲ್ಲಿ ಫಸ್ಟ್ ವರ್ಗ ಅಂದ್ರೆ ಅದು ಬೀದಿ ಬದಿ ವ್ಯಾಪಾರಿ ವರ್ಗ. ಭಾರತ ದೇಶದಲ್ಲಿ ಎಷ್ಟು ಕೋಟಿ ಜನ ಇದ್ದಾರೆ? ಮೂರುವರೆ ಕೋಟಿ ಜನಸಂಖ್ಯೆ ಇರತಕ್ಕಂಥದ್ದು ಬೀದಿ ಬದಿ ವ್ಯಾಪಾರಿಗಳು. ಇವತ್ತು ಕರ್ನಾಟಕದಲ್ಲಿ ಐದು ಲಕ್ಷದ ಇಪ್ಪತ್ತೆಂಟು ಸಾವಿರ ಜನ ನೋಂದಾವಣೆ ಆಗಿರ್ತಕ್ಕಂಥದ್ದು, ಇಪ್ಪತ್ತೈದು ಲಕ್ಷ ಜನಸಂಖ್ಯೆ ಇರ್ತಕ್ಕಂಥದ್ದು. ಇವತ್ತು ರಾಹುಲ್ ಗಾಂಧೀಜಿಯವರು ಜನವರಿ ಇಪ್ಪತ್ತನೇ ತಾರೀಕರಂದು ಉದ್ಘಾಟನೆ ಮಾಡಿ, ಆಗಿನ ಹಿಂದಿನ ಸರ್ಕಾರ, ಮೂರು ಸರ್ಕಾರದ ಮಾತಾಡ್ಬೇಕಾಗತ್ತೆ, ಆಗಿನ ಹಿಂದಿನ ಸರ್ಕಾರ ರಾಹುಲ್ ಗಾಂಧೀಜಿಯವರು ಬೀದಿ ಬದಿ ವ್ಯಾಪಾರಿ ಅಸಂಘಟಿತ ಕಾರ್ಮಿಕರು ಇವ್ರನ್ನ ಉದ್ಘಾಟನೆ ಮಾಡಬೇಕು, ಇವ್ರು ಗುರುತಿಸ್ಬೇಕು ಅಂತಕ್ಕಂಥದ್ದನ್ನ ಹೇಳಿ ಪ್ರತಿ ಒಬ್ಬರಿಗೂ ನಮ್ಮ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು, ಸೋನಿಯಾ ಗಾಂಧಿ ಮೇಡಮ್ ಆ ದಿವಸ ಲೋಕಸಭೆಯಲ್ಲಿ ಬಿಲ್ ಅನ್ನ ಪಾಸ್ ಮಾಡಿದ್ರು. ಬಿಲ್ ಅನ್ನ ಪಾಸ್ ಮಾಡಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ರಾಜ್ಯಸಭೆ ಮತ್ತು ಲೋಕಸಭೆಯಲ್ಲಿ ಬಿಲ್ ಪಾಸ್ ಮಾಡಿ ಅಧಿವೇಶನ ಮಾಡಿಸು. ಅದು ಎರಡ್ ಸಾವಿರದ ಹದಿನಾಲ್ಕು ಬೀದಿ ಬದಿ ವ್ಯಾಪಾರಿಗಳ ಅಧಿನಿಯಮ, ಅದನ್ನ ಅಧಿವೇಶನ ಮಾಡಿಸಿದ್ರು. ಅದಾದ ಮೇಲೆ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಫಸ್ಟ್ ಮುಖ್ಯಮಂತ್ರಿ ಆದಾಗ ಆ ದಿವಸ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಆವಾವ ರಾಜ್ಯಕ್ಕೆ ಅನುಗುಣವಾಗಿ ಕಾಯ್ದೆಯನ್ನ ಪರಿಪಾಲನೆ ಮಾಡಬೇಕು ಅಂತ ಹೇಳಿ ಆವ ರಾಜ್ಯಕ್ಕೆ ಅನುಗುಣಿಸಿದ್ರು. ಆವಾಗ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ರು. ನಾವು ಅವನ್ನ ಬಿಲ್ ಅನ್ನ ಪಾಸ್ ಮಾಡಿಸ್ತು. ಸುಮಾರು ಒಂದು ವರ್ಷ ಕಾಲ ಕಾನೂನಾತ್ಮಕವಾಗಿ ಯಾವ ರೀತಿ ಬೀದಿ ಬದಿ ವ್ಯಾಪಾರಿಗಳಿಗೆ ರೂಪುರೇಷವನ್ನ ತಯಾರು ಮಾಡಬೇಕು ಅನ್ನತಕ್ಕಂಥದನ್ನ ಅದನ್ನ ಮಾಡಿದ್ರು. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಗೊತ್ತಾ? ಇವತ್ತು ಮಹಿಳೆಯರಿಗೆ ಹತ್ತತ್ತು ಸಾವಿರ ರೂಪಾಯಿ ಶಾಸಕರ ಅನುದಾನದಲ್ಲಿ ಬರ್ತದೆ. ಇದನ್ನು ಶಾಸಕರು ಪ್ರತಿ ವರ್ಷ ಇಪ್ಪತ್ತೈದು ಸಾವಿರ ಜನಕ್ಕೆ, ಇಪ್ಪತ್ತೈದು ಜನಕ್ಕೆ ಹತ್ತತ್ತು ಸಾವಿರ ರೂಪಾಯಿಯಿಂದ ಫ್ರೀ ಕೊಡಂಗ ಬರ್ತದೆ. ಇದು ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆ ಅಲ್ಲ, ಸಿದ್ದರಾಮಯ್ಯವರು ಫಸ್ಟ್ ಮುಖ್ಯಮಂತ್ರಿ ಆದಾಗ ನಾನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಉಮಾಶ್ರೀ ಅವರು ಆ ಮಹಿಳಾ ಮತ್ತು ಕಲ್ಯಾಣ ಸಚಿವರಾಗಿದ್ರು. ಆ ದಿವಸ ಹತ್ತು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿದೆ. ಇವತ್ತು ಸಹಿತ ಅದು ಹತ್ತು ಸಾವಿರ ರೂಪಾಯಿಯನ್ನ ನಿಮಗೆ ಮಹಿಳೆಯರಿಗೆ, ಇಲ್ಲಿರ್ತಕ್ಕಂಥ ಮಹಿಳೆಯರಿಗೆ ಶಾಸಕರು ಹತ್ತು ಸೈನ್ ಮಾಡಿಕೊಡ್ತಾರೆ. ನೀವು ಅಪ್ಲಿಕೇಶನ್ ನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಹೋಗಿ ಅಲ್ಲಿ ಅರ್ಜಿಯನ್ನು ತಗೊಂಡು ಶಾಸಕರ ಕೈಲಿ ಕೊಟ್ರೆ ಹತ್ತು ಸಾವಿರ ರೂಪಾಯಿ ನಿಮ್ಗೆ ಫ್ರೀ ಸಿಗುತ್ತೆ. ಅದು ಕಟ್ಟಾಗಿಲ್ಲ ಅಂತ ನಾನು ವೇದಿಕೆ ಮುಖಾಂತರ ಇಷ್ಟಪಡ್ತೀನಿ. ಮತ್ತು ಎರಡನೇದು ಇದೇನಪ್ಪಾ ಇದು, ಅದಾದ ಮೇಲೆ ಹತ್ತು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡ್ತೆ. ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಬಿಡ್ಲಿಲ್ಲ, ಪರಮೇಶ್ವರ್ ಅವರು ಹಿಡ್ಕೊಂಡೆ. ಅವತ್ತು ಪರಮೇಶ್ವರ್ ಹಿಡ್ಕೊಂಡು ನಾನು ಬಡವರು ಬಂಧು ಯೋಜನೆ ಮಾಡಿಸ್ದೆ, ಬಡವರು ಬಂಧು ಯೋಜನೆ ಮಾಡಿಸ್ದೆ. ಕುಮಾರಸ್ವಾಮಿ ಮಾಡಕ್ಕಾಗಲ್ಲ, ಅದು ಪರಮೇಶ್ವರ್ ಹಿಡ್ಕೊಂಡೆ ನಾನು. ಆ ದಿವಸ ಪರಮೇಶ್ವರ್ ಹಿಡ್ಕೊಂಡು ಇದನ್ನು ಮಾಡ್ಬೇಕು ಸರ್ ಅಂತ ಹೇಳಿ ಅವತ್ತು ನಿಮ್ಮಲ್ಲಿ ತಗೊಂಡಿದ್ರು ಬಿಟ್ಟಿದ್ರು ಗೊತ್ತಿಲ್ಲ, ಬಡ್ಡಿ ಕಟ್ಟಿದ್ರು. ಬಿಜೆಪಿ ಸರ್ಕಾರ ಬಂದು ಅದು ಬ್ಯಾನ್ ಮಾಡ್ತು. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಅದು ಬಡ್ಡಿ ಇಲ್ಲ, ಅದು ಅದು ಬಡ್ಡಿ ಇಲ್ಲದ ರೀತಿಯಲ್ಲಿ ಪರಮೇಶ್ವರ್ಗೆ ಹೇಳ್ದೆ, ಸರ್ ಇದು ಬ್ಯಾನ್ ಮಾಡಕ್ ಹೋಗ್ಬೇಡಿ ಸರ್ ಅಂತ ಹೇಳ್ದೆ. ಇವ್ರ ಸರ್ಕಾರ ಬಂದು ಬ್ಯಾನ್ ಮಾಡಿದ್ರು. ಅದಾದ ಮೇಲೆ ಕೋವಿಡ್ ಸಂಕಷ್ಟದಲ್ಲಿ ಫಸ್ಟ್ ಕೋವಿಡ್ ಅಲ್ಲಿ ನಮ್ಗೇನು ಕೊಡ್ಲಿಲ್ಲ, ಸೆಕೆಂಡ್ ಕೋವಿಡ್ ಅಲ್ಲಿ ನಮ್ಗೇನು ಕೊಡ್ಲಿಲ್ಲ. ನಾವು ಸುಮಾರು ಸ್ಟ್ರೈಕ್ಗಳನ್ನು ಮಾಡ್ದೋ. ಅಲ್ಲಿ ನ್ಯಾಷನಲ್ ಸ್ಟ್ರೀಟ್ ವೆಂಡರ್ಸ್ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಅರವಿಂದ್ ಸಿಂಗ್, ಅಸಂಘಟಿತ ಕಾರ್ಮಿಕರ ರಾಷ್ಟ್ರೀಯ ಅಧ್ಯಕ್ಷರವರು ಅರವಿಂದ್ ಸಿಂಗ್ ಅಂತ. ಅವತ್ತು ಲೆಟರ್ ಬರ್ದೋ ನಾವು, ಬೀದಿ ಬದಿ ವ್ಯಾಪಾರ ಕೋವಿಡ್ ಸಂಕಷ್ಟದಲ್ಲಿ ಇವರೆಲ್ಲ ಅಮಾಯಕರು ಗುರುತಿಸ್ಬೇಕು ಅಂತ ಹೇಳಿ ನಾವು ಕೇಂದ್ರ ಸರ್ಕಾರ ಮನವಿ ಕೊಟ್ಟಾಗ ಸುಮಾರು ಒಂದು ದಿನಕ್ಕೆ ಇಪ್ಪತ್ತೈದರಿಂದ ಐವತ್ತು ಸಾವಿರ ಅರ್ಜಿ ಹೋಗ್ತಾ ಇತ್ತು. ಇವತ್ತು ನಮ್ದು ಮೂರು ಕೋಟಿಯಷ್ಟು ಬೀದಿ ಬದಿ ವ್ಯಾಪಾರಿಗಳನ್ನ ಗುರುತಿಸಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ. ಇದೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ನೋಡಿ ನಮಗೆ ಒಂದುಗೋಸ್ಕರ ನೀವೆಲ್ಲ ಎಲೆಕ್ಷನ್ ಮುಂಚೆ ನಿಮಗೆ ಗೊತ್ತಲ್ಲ, ನಾನು ಯಾಕೆ ಸಾಹೇಬರು ಬೇಜಾರು ಮಾಡ್ಕೊಂಡಿರ್ಬೋದು, ನಾನು ಕುತ್ಕೊಂಡ್ರಪ್ಪ ಅಂತ ಅನ್ನತಕ್ಕಂಥದ್ದು. ಡಿ ಕೆ ಶಿವಕುಮಾರ್ ಜಿಯವರು, ಸಿದ್ದರಾಮಯ್ಯವರು, ರಾಹುಲ್ ಗಾಂಧೀಜಿಯವರು, ಸುಗ್ರೀವಾಲ್ ಅವರು ಜೆ ಪಿ ನಗರದಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ವು ನಾವು. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಎಲೆಕ್ಷನ್ ಮುಂಚೆ, ವಿಧಾನ ಪರಿಷತ್ ಎಲೆಕ್ಷನ್ ಮುಂಚೆ ಬೀದಿ ಬದಿ ವ್ಯಾಪಾರಿಗಳನ್ನ ಸಂಪೂರ್ಣವಾಗಿ ನಾವು ಕಾಂಗ್ರೆಸ್ಗೆ ಮತವನ್ನು ಹಾಕ್ಸ್ತೀವಿ ಹಾಕ್ಸ್ತೀವಿ ಅಂತ ಹೇಳಿದ್ದು. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ರಾಹುಲ್ ಗಾಂಧಿ ಅವರು ಹೇಳಿದ್ರು, ಬೀದಿ ಬದಿ ವ್ಯಾಪಾರಿಗಳಿಗೆ ಪ್ರತ್ಯಕ್ಷವಾಗಿ ನಿಗಮ ಮಂಡಳಿಯನ್ನ ಮಾಡ್ತೀನಿ ಅಂತ ಹೇಳಿ ನಮ್ಗೆ ಘೋಷಣೆ ಮಾಡಿದ್ದಾರೆ ಡಿ ಕೆ ಶಿವಕುಮಾರ್ ಜಿಯವರು, ರಾಹುಲ್ ನಮ್ಮ ರಾಹುಲ್ ಗಾಂಧೀಜಿಯವರು. ಅವತ್ತು ನಮ್ಮ ಕಾರ್ಯಕ್ರಮ ಕರೆಸಿದ್ದೆ ನಾನು. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಸುಮಾರು ನಮ್ಮ ಕರ್ನಾಟಕದಲ್ಲಿ ಐದು ಲಕ್ಷ ಜನ ನೋಂದಾವಣೆ ಆಗಿರ್ತಕ್ಕಂಥದ್ದು. ಇವತ್ತು ನನ್ನ ಕರ್ನಾಟಕ ಬೀದಿ ಬದಿ ವ್ಯಾಪಾರಿ ಸಂಘಟನೆ ಒಕ್ಕೂಟ ಅಂತ ಕಟ್ಟಿ ನಾನು ಸುಮ್ಮನೆ ಹತ್ತು ಸಾವಿರ ಹನ್ನೆರಡು ಸಾವಿರ ಕೊಟ್ಟರೆ ಯಾರು ಬೇಕು ರಿಜಿಸ್ಟರ್ ಮಾಡಿಸ್ಕೊಂಡ್ ಬರ್ಬೋದು. ಹಂಗಲ್ಲ, ನಾನು ನಿಮ್ಮಂಗೆ ಬೀದಿ ಬದಿ ವ್ಯಾಪಾರ ಮಾಡ್ಕೊಂಡು ಉಪ್ಪರ್ಪೇಟೆ ಪೊಲೀಸರು ಒದೆ ತಿನ್ಕೊಂಡು ಕೇಸ್ಗಳು, ಬಿಟ್ಟಿ ಕೇಸು, ಗಾಂಜಾ ಇವೆಲ್ಲ ಫಿಟ್ ಮಾಡಾಕಿದ್ರು. ನಾನು ಬಗ್ಲಿಲ್ಲ ಯಾರಿಗೂ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ಜನಾಂಗ, ನಮ್ಮ ವರ್ಗ, ನಮ್ಮ ನಮ್ಮ ಬದುಕು ಬೀದಿ ಬದಿ ವ್ಯಾಪಾರಕ್ಕೆ ತೊಂದರೆ ಕೊಟ್ರೆ ಅಲ್ಲಿಗೆ ನಾವು ಯಾವ ಸರ್ಕಾರನೂ ಬಿಡಲ್ಲ ಅಂತ ನಾನು ಅವತ್ತು ಎಚ್ಚರಿಕೆ ಕೊಟ್ಟೆ. ಯಾಕೆ ಹೇಳ್ತಾ ಇದ್ದೀನಿ ಗೊತ್ತಾ? ಇವತ್ತು ನಾವು ಸರ್ಕಾರವನ್ನ ಮೂರು ಜನ ಎಂ ಎಲ್ ಎ ಆಗಿದ್ದಾರೆ ಬೀದಿ ಬದಿ ವ್ಯಾಪಾರಿಗಳು, ಹತ್ತು ಜನ ಕಾರ್ಪೊರೇಟರ್ ಆಗಿದ್ದಾರೆ. ಇವತ್ತು ಹೇಳ್ತಾರೆ ಉದ್ದೇಶ ಯಾಕೆಂದ್ರೆ, ನನ್ನೇ ಡಿ ಕೆ ಶಿವಕುಮಾರ್ ಜಿಯವರು ಒಂದು ಪ್ರತ್ಯಕ್ಷವಾಗಿ ನಿಮ್ಗೆಲ್ಲ ಗೊತ್ತು, ನಂದು ಕರ್ನಾಟಕ ಬೀದಿ ಬದಿ ವ್ಯಾಪಾರ ಸಂಘದ ಒಕ್ಕೂಟ ಮತ್ತು ಅದೇ ರೀತಿ ಕೆ ಪಿ ಸಿ ಬೀದಿ ಬದಿ ವ್ಯಾಪಾರಿ ವಿಭಾಗ ಅಂತ ಇದೆ, ನಮ್ಮ ರಾಜ್ಯಾಧ್ಯಕ್ಷರಾಗಿ ಮಾಡಿದ್ದಾನೆ. ನಾನಿವತ್ತು ಒಂದು ಲಕ್ಷ ಎಂಬತ್ತು ಸಾವಿರ ಜನ ನಮ್ಮಲ್ಲಿ ಸಂಘಟನೆ ಇರ್ತಕ್ಕಂಥದ್ದು. ಇವತ್ತು ನಿಮಗೆಲ್ಲ ಪ್ರಧಾನಮಂತ್ರಿ ಸ್ವನಿಧಿ ಕೆಳಗಡೆ ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಐವತ್ತು ಸಾವಿರ, ಒಂದು ಲಕ್ಷವರೆಗೂ ಈ ಸಾಲ ಸೌಲಭ್ಯಗಳನ್ನು ಪಡ್ತಾ ಇದ್ರೆ ಅದು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎರಡು ಅನುದಾನಗಳು ಇರ್ತಕ್ಕಂಥದ್ದು. ಇದನ್ನ ನಮಗೋಸ್ಕರ ಎಂಬತ್ತು ಲಕ್ಷ, ತೊಂಬತ್ತು ಲಕ್ಷ, ಒಂದು ಕೋಟಿಯವರೆಗೂ ಅನುದಾನ ವಾಪಸ್ ಹೋಗ್ತಾ ಇದೆ. ಇವತ್ತು ಪಟ್ಟಣ ಪಂಚಾಯತಿ ನಾನು ಆಯುಕ್ತರಿಗೆ ಮನವಿ ಮಾಡ್ಕೋತಾ ಇದ್ದೀನಿ, ಮಾರ್ಕೆಟ್ ಮಾಡುವುದಕ್ಕೋಸ್ಕರ ನಮಗೆ ಬೀದಿ ಬದಿ ವ್ಯಾಪಾರಿಗೋಸ್ಕರ ಮೀಸಲಿಟ್ಟಿದ್ದಾರೆ. ಇದನ್ನ ದುಣ ಹಣವನ್ನ ವಾಪಸ್ ಕಳಿಸಬಾರ್ದು. ಶಾಸಕರ ಅಧ್ಯಕ್ಷತೆಯಲ್ಲಿ, ಶಾಸಕರ ಒಂದು ನೇತೃತ್ವದಲ್ಲಿ ಒಂದು ಬೀದಿ ಬದಿ ವ್ಯಾಪಾರಿಗಳಿಗೆ ಕುಡಿಯ ನೀರು ವ್ಯವಸ್ಥೆ, ಶೌಚಾಲಯಗಳು ಮತ್ತು ಲೈಟ್ ವ್ಯವಸ್ಥೆ, ಗೋದಾಮು ವ್ಯವಸ್ಥೆ, ಟೈಲ್ಸ್ ಹಾಕಿ ಆ ಬೀದಿ ಬದಿ ವ್ಯಾಪಾರಿಗಳಿಗೆ, ತರಕಾರಿ ಮಾಡೋರಿಗೆ, ಹಣ್ಣು ಮತ್ತು ಇತರ ಮಾಡೋರಿಗೆ ಒಂದು ಮಾರ್ಕೆಟ್ ಮಾಡಿಕೊಡ್ಬೇಕು ಅಂತ ನಾನು ಈ ವೇದಿಕೆ ಮುಖಾಂತರ ಶಾಸಕರಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ಮತ್ತು ಅದೇ ರೀತಿ ಕೃಷಿ ಇಲಾಖೆಯಿಂದ ಚಲುವ ಸಾವಿರ ಲೆಟರ್ ಬರೆದಿದ್ದೆ ನಾನು. ನಮ್ಮ ಕೃಷಿ ಇಲಾಖೆ ಚಲುವ ಸಾಯಿ ಚಲುವ ಸ್ವಾಮೀಜಿಯವರು ಅವರಿಗೆ ಹೇಳಿದ್ದೀನಿ ನಾನು, ಕೃಷಿ ಇಲಾಖೆಯಿಂದ ಪ್ರತಿ ಒಂದು ತಾಲೂಕಿಗೆ ಇಪ್ಪತ್ತೈದರಿಂದ ಮೂವತ್ತು ನಿಮಗೆ ಗಾಡಿಗಳನ್ನ ಕೊಡ್ತಾರೆ, ಅದು ಶಾಸಕರ ಅನುದಾನ ಕೆಳಗಡೆ ಕೊಡಬೇಕು ಅಂತ ನಾನು ಈ ವೇದಿಕೆ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ. ಮತ್ತು ಅದೇ ರೀತಿ ಈಗಾಗಲೇ ನಾನು ಬೀದಿ ಬದಿ ವ್ಯಾಪಾರಿಗಳಿಗೆ ನಿಮಗೆಲ್ಲ ಸ್ವಸಹಾಯ ಗುಂಪನ್ನ ಮಾಡ್ಕೊಳ್ಳಿ. ಸ್ವಸಹಾಯ ಗುಂಪು ಎಷ್ಟು ತಾಯಂದಿರಿದ್ದೀರ ನೀವು, ಸ್ವಸಹಾಯ ಗುಂಪು ಹನ್ನೆರಡು ಹನ್ನೆರಡು ಜನ ಮಾಡ್ಕೊಳ್ಳಿ. ಅದಕ್ಕೋಸ್ಕರ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನ ಮಾಡಿದ್ದೀನಿ. ಇದು ಬೀದಿ ಬದಿ ವ್ಯಾಪಾರಿಗಳು ಯಾರು ನೀವು ಕೌಶಲ್ಯ ವತಿಯಿಂದ ನಿಮ್ಗೆ ಎರಡು ಲಕ್ಷ ಹತ್ತು ಲಕ್ಷವರೆಗೂ ಲೋನ್ ಸಿಗುತ್ತೆ. ನೀವು ಅದು ಪ್ರತಿಯೊಬ್ಬ ಬೀದಿ ಬದಿ ವ್ಯಾಪಾರ ನೋಂದಾಯಿಸಿಕೊಂಡು ಪ್ರತಿ ತಿಂಗಳು ನೂರ್ ನೂರು ರೂಪಾಯಿ ಕಟ್ಕೊಂಡು, ಅದು ನಿಮ್ಮ ಮುಖ್ಯ ಅಧಿಕಾರಿಗಳಿದ್ದಾರೆ, ನಿಮ್ಮ ಇಲ್ಲಿ ಅಧ್ಯಕ್ಷರಿರ್ತಕ್ಕಂಥ ಟಿ ವಿ ಸಿ ಸದಸ್ಯರಿದ್ದಾರೆ, ಅವ್ರ ಮುಖಾಂತರ ನೋಂದಾಯಿಸಿಕೊಂಡು ನೀವು ಅಲ್ಲಿ ನೋಂದಾವಣೆ ಆದ್ರೆ ನೂರ್ ನೂರು ರೂಪಾಯಿ ಸೇವ್ ಮಾಡ್ಕೊಂಡ್ರೆ ಹತ್ತು ತಿಂಗಳ ಆರು ತಿಂಗಳಾದ್ಮೇಲೆ ನಿಮ್ಗೆ ಹತ್ತು ಸಾವಿರ ರೂಪಾಯಿ ಫ್ರೀ ಬರುತ್ತೆ. ಮತ್ತು ಒಂದು ವರ್ಷ ಆದ್ಮೇಲೆ ಅರವತ್ತು ಸಾವಿರದಿಂದ ಒಂದು ಲಕ್ಷ ರೂಪಾಯಿ ನಿಮ್ಗೆ ಸಹಾಯಧನವನ್ನು ನೀಡ್ತಾರೆ. ಅದು ಸಹಿತ ನಾನು ವೇದಿಕೆ ಮುಖಾಂತರ ಇಷ್ಟಪಡ್ತೀನಿ. ಇದೆಲ್ಲ ಹೇಳಬೇಕಾದ್ರೆ ನೀವು ಒಗ್ಗಟ್ಟರಾಗಬೇಕು. ಆಮೇಲೆ ನಾವು ಬಿ ಬಿ ಎಂ ಪಿಲಿ ಈ ಸತಿ ಬಜೆಟ್ ಅಲ್ಲಿ ಐದು ಸಾವಿರ ಗಾಡಿಯನ್ನೇ ಇಡ್ಸಿದ್ವಿ ಬೆಂಗಳೂರು ಮಹಾನಗರ ಪಾಲಿಕೆ. ಡಿ ಕೆ ಶಿವಕುಮಾರ್ ಜಿ ಅವರು, ನಾನು, ತುಷಾರ್ ಗಿರಿನಾಥ್ ಅವರು ಕುತ್ಕೊಂಡು ಬೀದಿ ಬದಿ ವ್ಯಾಪಾರಿಗಳಿಗೆ ನೀವು ಮೀಸಲಿಡಬೇಕು ಅನ್ನತಕ್ಕಂಥದ್ದನ್ನ ಹೇಳಿ ಐದು ಸಾವಿರ ಗಾಡಿ. ಅದೇ ರೀತಿ ಈ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಒಂದು ಹತ್ತು ಲಕ್ಷ ರೂಪಾಯಿಯಿಂದ ನಮ್ಮ ಶಾಸಕರ ಒಂದು ನೇತೃತ್ವದಲ್ಲಿ, ಇಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಅವರ ನೇತೃತ್ವದಲ್ಲಿ ಹತ್ತು ಲಕ್ಷ ರೂಪಾಯಿನ ಬೀದಿ ಬದಿ ವ್ಯಾಪಾರಿಗಳಿಗೆ ಮೀಸಲಿಡಬೇಕು ಅಂತ ನಾನು ಈ ವೇದಿಕೆ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಹತ್ತು ಲಕ್ಷ ರೂಪಾಯಿ ಯಾಕೆ ಅಂತ ಕೇಳ್ತಾ ಇದ್ರೆ, ನಿಮಗೆ ವಯಸ್ಸಾದ ಮುದುಕಿಯಂದರಿಗೆ, ವಿಧವೆಯರಿಗೆ, ವಯಸ್ಸಾದಿರ್ತಕ್ಕಂಥವರಿಗೆ ಅವರಿಗೆ ಒಂದು ತಕ್ಕಡಿ, ಸ್ಕೇಲು, ಗಾಡಿ ಕೊಡತಕ್ಕಂಥದ್ದನ್ನ ನಿಮ್ಗೆ ಸಿಗಬೇಕು. ಅದನ್ನಗೋಸ್ಕರ ಹತ್ತು ಲಕ್ಷ ರೂಪಾಯಿ ಮೀಸಲಿಡಬೇಕು ಅನ್ನತಕ್ಕಂಥದ್ದನ್ನ ನಾನು ಈ ವೇದಿಕೆ ಮುಖಾಂತರ ಇಷ್ಟಪಡ್ತೀನಿ. ಈಗಾಗಲೇ ಬಾಗಲಕೋಟೆಯಲ್ಲಿ ಇಟ್ಟಿದ್ದೀವಿ, ಹುಣಗುಂದ ಇಳಕಲ್ ಇಟ್ಟಿದ್ದಾರೆ. ಅದೇ ರೀತಿ ನಿಮ್ಮ ತಾಲೂಕಲ್ಲಿ, ಯಾಕೆಂದ್ರೆ ನೀವು ಅಭಿವೃದ್ಧಿ ಆಗ್ಬೇಕು, ನೀವು ಟ್ಯಾಕ್ಸ್ ಕಟ್ತೀರಾ, ಜಿ ಎಸ್ ಟಿ ಹೋಗುತ್ತೆ ನಿಮ್ದು, ನಿಮ್ಗೆ ಗೊತ್ತಾಗ್ತಾ ಇಲ್ಲ. ಆಮೇಲೆ ಫೋನ್ ಪೇ, ಗೂಗಲ್ ಪೇ ಮೂವತ್ತೆರಡು ಸಾವಿರ ಹಗರಣ ಆಗಿರ್ತಕ್ಕಂಥದ್ದು. ನಾನು ವಿರುದ್ಧವಾಗಿ ಧ್ವನಿ ಎತ್ತಿದ್ದೀನಿ. ಮೂವತ್ತೆರಡು ಸಾವಿರ ಕೋಟಿ ನೀವು Google Pay, PhonePe use ಮಾಡ್ತೀರಲ್ಲ, ಇದು ಭಾರತ್ ಪೇ ಒಬ್ಬರು ರಾಜೀನಾಮೆ ಕೊಟ್ಟ ಮುಂದೆ ಎಲೆಕ್ಷನ್ ಮುಂಚಿತವಾಗಿ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇದು ಮೂವತ್ತೆರಡು ಸಾವಿರ ಕೋಟಿ ಹಗರಣ. ನೀವೆಲ್ಲ ಜೀರೋ ಅಕೌಂಟ್ ಮಾಡ್ಸಿರ್ತೀರಲ್ಲ, ನಿಮ್ಮ ಅಕೌಂಟ್ ನಂಬರ್ ಅನ್ನ ಎಲ್ಲ ಕೂಡಿಕತ್ತಾರೆ, ಅದು ಅಕೌಂಟ್ ಅನ್ನ ನಿಮ್ಗೆಲ್ಲ ರಿಕವರಿ ಮಾಡ್ಕೋತಾರೆ. ಇದೆಲ್ಲ ಹೇಳಕ್ಕೆ ಕೇಳ್ತಿದ್ರೆ ನೀವು ಒಗ್ಗಟ್ಟಾಗ್ಬೇಕು, ನಿಮ್ದೇ ಒಂದು ಸಹಕಾರ ಕೋಆಪರೇಟಿವ್ ಬ್ಯಾಂಕ್ ಮಾಡ್ಕೋಬೇಕು, ತಾಯಂದ್ರು ಎಲ್ಲ ಬೆಳಿಬೇಕಿಲ್ಲಿ, ನಿಮ್ಗೆಲ್ಲ ಅನುದಾನ ಇದೆ. ನಾಳೆಯಿಂದಲೇ ನೀವೆಲ್ಲರೂ ಹೋಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಅರ್ಜಿ ತಗೊಂಡು ಶಾಸಕರ ಮನೆಗೆ ಹೋಗಿ ನೀವು ಅದನ್ನ ಕೊಟ್ರೆ ನಿಮ್ಗೆ ಹತ್ತು ಸಾವಿರ ರೂಪಾಯಿ ಬರ್ತದೆ. ನಿಮ್ಗೆ ಅದು ನಿಜವಾಗಿ ಶಾಸಕರಿಗೆ ನೀವು ಕೈ ಮುಗಿದು ಕೇಳ್ಕೋಬೇಕಾಗತ್ತೆ. ಯಾಕೆ ಹೇಳ್ತೀನಿ ಅಂದ್ರೆ ಕಟ್ಟಂಗಿಲ್ಲ ಇದು. ಪ್ರಧಾನಮಂತ್ರಿ ಸ್ವನಿಧಿ ಬೇರೆ, ಶಾಸಕರ ಅನುದಾನನೇ ಬೇರೆ. ಓಕೆನಾ? ಇದನ್ನ ಮಾಡಬೇಕು ಅಂತ ನಾನು ವೇದಿಕೆ ಮುಖಾಂತರ ಇಷ್ಟಪಡ್ತೀನಿ. ಮತ್ತು ಅದೇ ರೀತಿ ನಾನು ಜಾಸ್ತಿ ಮಾತಾಡಲ್ಲ, ನೀವು ಮಾತಾಡೋದು ಆಮೇಲಿದೆ. ಶಾಸಕರು ಹೋಗ್ತಾ ಬೇಜಾರು ಮಾಡ್ಕೊಂಡ್ಬಿಟ್ಟಿದ್ದಾರೆ, ತಡೆಯಪ್ಪ ನನ್ನ ಆ, ಆ, ಕುಡಿಸ್ಬಿಟ್ಟು ನಾನು ಮಾತಾಡಕ್ಕೆ ಅಂತ ಬೇಜಾರು ಮಾಡ್ಕೋಬೇಡಿ ಸರ್. ಯಾಕೆಂದ್ರೆ ನಾನು ನನಗೆ ಹೆಣ ಹೊರಕ್ಕೆ ಹಿಂದಾದ್ರೇನು ಮುಂದಾದ್ರೇನು, ನಾನು ಹೆಣ ಹೊರ್ತಾ ಇರ್ತೀನಿ. ನಾನು ಯಾರಿಗೂ ಬಿಟ್ಟಿಲ್ಲ, ಸಿದ್ದರಾಮಯ್ಯರಿಗೂ ಬಿಟ್ಟಿಲ್ಲ, ಯಡಿಯೂರಪ್ಪಗೂ ಬಿಟ್ಟಿಲ್ಲ. ಯಡಿಯೂರಪ್ಪ ಚಾಟಿನೇ ಬೀಸ್ಬಿಟ್ಟಿದ್ದೀನಿ ಕೋವಿಡ್ ಸಂಕಷ್ಟದಲ್ಲಿ, ಕುಮಾರಸ್ವಾಮಿಗೂ ಬಿಟ್ಟಿಲ್ಲ. ನನ್ನ ಜನಾಂಗ ತಪ್ಪಾದ್ರೆ ನಾನು ಬಿಡೋ ಸಾಧ್ಯ ನನ್ನ ಮಗನಲ್ಲ. ನನಗೆ ಎಲ್ಲೆಲ್ಲ ಐಕ್ಕಿದ್ರು ಆಪಿಕ್ಕಿದ್ರು, ನನ್ನಿಂದ ಒಬ್ಬಿದ್ದಾರೆ ಗುರು, ನನ್ನಿಂದಲೂ ಶತ್ರುಗಳಿದ್ದಾರೆ. ಡಿ ಕೆ ಶಿವಕುಮಾರ್ ಹೇಳಿದರೆ ನಾನು ಇದ್ದೀನಿ, ನಿನ್ ಮುಂದೆ ನುಗ್ಗು ಮಾಡ್ತಾ ಇರು. ಇವತ್ತು ಇಡೀ ರಾಜ್ಯದಲ್ಲಿ ನಮ್ದು ಸಂಘಟನೆ ಜೋರೇ ಇದೆ, ನಮ್ದು ಬಲವಾಗಿದೆ.
ಸಾಯುವಾಗ ಏನು ಹೊತ್ಕೊಂಡು ಹೋಗೋದಿಲ್ಲ. ಅಟ್ಲೀಸ್ಟ್ ಮಾಡಿ ಏನಾರ ಮಾಡೋದ್ರೆ ನೀವು ನೆಮ್ಮದಿ ಇರ್ತೀರಾ, ಆ ದೇವರು ನಮ್ಗೆ ನೆಮ್ಮದಿ ಕೊಡ್ತಾನೆ ಅಂತ ಹೇಳಿ ಆಮೇಲೆ ನಾನು ಮಾತಾಡ್ತೀನಿ. ಇನ್ನು ಬೇಕಾದಷ್ಟಿದೆ. ಯಾಕೆಂದ್ರೆ ಇಂಪಾರ್ಟೆಂಟ್ ಅನುದಾನಗಳು ನಾನು ತಿಳಿಸ್ಬೇಕು. ಆಮೇಲೆ ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ. ಈಗಾಗಲೇ ನಮ್ಮ ಇಬ್ಬರು ಇಲ್ಲಿ ಶಾಸಕ ಇವರಿದ್ದಾರೆ, ಅಧ್ಯಕ್ಷರಿದ್ದಾರೆ. ನಮ್ಮ ಕರ್ನಾಟಕ ಬೀದಿ ಬದಿ ವ್ಯಾಪಾರಸ್ಥರ ಒಕ್ಕೂಟ ಮತ್ತು ಕೆ ಪಿ ಸಿ ಬೀದಿ ಬದಿ ವ್ಯಾಪಾರಿ ವಿಭಾಗದ ಅಧ್ಯಕ್ಷರು ಇಬ್ಬರು ಇದ್ದಾರೆ. ನಾನು ಎಲ್ಲರ ಕಡೆದು ಈ ಒಂದು ಕಾರ್ಯಕ್ರಮ ಇದು, ಇನ್ನೊಂದು ಕಾರ್ಯಕ್ರಮ ಅದು, ಎರಡು ಮಾಡಿಸ್ತೀನಿ. ಯಾಕೆಂದ್ರೆ ನೀವು ಇಂಪ್ಲಿಮೆಂಟ್ ಆಗ್ಬೇಕು. ನಮ್ದು ಎರಡು ಇದೆ. ಇವಾಗ ನನಗೂ ಕೆ ಪಿ ಸಿಲಿ ಆಫೀಸ್ ಕೊಟ್ಟಿದ್ದಾರೆ. ನಾನು ಸುಮ್ಮನೆ ಬಿಡೋದಿಲ್ಲ. ನಾನು ಹೇಳ್ತೀನಿ, ತಪ್ಪು ಮಾಡಿದ್ರೆ ನಾನು ಶೂಟು, ನನಗೇನು ಅವಶ್ಯಕತೆ ಇಲ್ಲ, ನನಗೆ ಬೇರೆ ಅವಶ್ಯಕತೆ ಇಲ್ಲ. ನನಗೇನು ಗೊತ್ತಾ, ನನ್ನ ಜನ ತೊಂದರೆ ಆಗ್ಬಾರ್ದು. ನನ್ನ ಇಲ್ಲಿ ಸುಮಾರು ಎಷ್ಟೋ ಜನ ಇದ್ದೀರಾ, ಕೂಲಿ ಮಾಡ್ತಾ ತಿನ್ನೋರು ಇದ್ದೀರಾ, ಅವತ್ತವತ್ತ ಒಪ್ಪತ್ತು ಊಟಕ್ಕೋಸ್ಕರ ಇದ್ದೀರಾ, ನಿಮ್ಮ ಜನಾಂಗೋಸ್ಕರ ವಿದ್ಯಾಭ್ಯಾಸಕ್ಕೂ ಇದ್ದೀರಾ, ಎಲ್ಲರೂ ಇದ್ದೀರಾ. ಅದಕ್ಕೋಸ್ಕರ ನನ್ನ ಜನಾಂಗ ತೊಂದರೆ ಆದ್ರೆ ನಾನು ಯಾರನ್ನೂ ಬಿಡೋದಿಲ್ಲ. ನಾವು ಎಷ್ಟು ಎಫ್ ಆರ್ ಐ ಕೇಸ್ ಹಾಕೊಂಡಾಯ್ತು, ಲಾಠಿ ಚಾರ್ಜ್ ಆಯ್ತು, ಎಲ್ಲ ಆಯ್ತು. ನಮ್ಮಿಂದಲೂ ವಕೀಲರು ಇದ್ದಾರೆ ಮತ್ತು ಬೇರೆ ಬೇರೆ ಇದ್ದಾರೆ. ನಾವು ಸರ್ಕಾರಕ್ಕೆ ಆದ್ರೆ ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ. ಹೋದ್ ಸತಿ ನಾವು ಏನೇನು ಪ್ರಚಾರ ಮಾಡಿದ್ರು ಶಾಸಕರು ಗೊತ್ತಿದೋ ಗೊತ್ತಿಲ್ಲ ನನಗೆ, ನಿಮ್ಮೂರಿಗೂ ಬಂದು ನಾನು ಪ್ರಚಾರವನ್ನು ಮಾಡಿದ್ದೀನಿ. ಬೆಳಿಗ್ಗೆ ಬಂದು ಈ ಬಾಗಲಕೋಟೆಗೆ ಸಂಪೂರ್ಣವಾಗಿ ಆವಾಗೆಲ್ಲ ಬಾಗಲಕೋಟೆ ಡಿಸ್ಟಿಕ್ಗೆ ಬಂದು ನಾವು ನಮ್ಮ ಬೀದಿ ಬದಿ ವ್ಯಾಪಾರ ಟೀಮನ್ನು ಕುಣಿಸ್ಕೊಂಡು ಸಂಪೂರ್ಣವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಬೇಕು ಅಂತ ಹೇಳಿ ನಾನೆಲ್ಲ ಪ್ರಚಾರವನ್ನ ಮಾಡಿದ್ದೀನಿ. ಯಾಕೆ ಹೇಳ್ತೀನಿ ಅಂದ್ರೆ, ಅವ್ರ ಋಣ ನಮ್ದಿದೆ, ನಮ್ಮ ಋಣ ಅವ್ರದಿದೆ. ನೆಕ್ಸ್ಟ್ ನಮ್ಗೆ ಇನ್ನೂ ಬರ್ಬೇಕಾಗತ್ತೆ, ನಿಗಮ ಮಂಡಳಿ ಆಗ್ಬೇಕಲ್ಲ, ನೀವೆಲ್ಲ ಇಂಪ್ಲಿಮೆಂಟ್ ಆಗ್ಬೇಕಲ್ಲ. ಎಸ್ ಸಿ ನೀವು ನಿಗಮ ಮಂಡಳಿ ಮಾಡ್ಕೊಟ್ಟಿದ್ದಾರೆ, ಅಲ್ಪಸಂಖ್ಯಾತರು ಮಾಡ್ಕೊಟ್ಟಿದ್ದಾರೆ, ನಮ್ಮ ಬೋವಿ ಜನಾಂಗ ಮಾಡ್ಕೊಟ್ಟಿದ್ದಾರೆ, ಒಕ್ಕಲಿಗರು ಮಾಡ್ಕೊಟ್ಟಿದ್ದಾರೆ, ಎಲ್ಲ ವರ್ಗದ ನಿಗಮ ಮಂಡಳಿ ಇದ್ರೆ ನಾವೆಲ್ಲ ಜನಾಂಗ ಇದ್ದೀವಿ. ನಾವು ಒಕ್ಕಲಿಗರು, ಲಿಂಗಾಯತರು, ಕುರುಬರು, ಎಸ್ ಸಿ, ಅಲ್ಪಸಂಖ್ಯಾತರು ಎಲ್ಲ ಜನಾಂಗ ಇದ್ದೀವಿ. ನಮಗೂ ನಿಗಮ ಮಂಡಳಿ ಮಾಡಬೇಕು. ಆ ಮಾಡೋವರೆಗೂ ನಾವು ಹೋರಾಟ ತಪ್ಸಲ್ಲ. ಇವತ್ತು ಐವತ್ತು ಸಾವಿರ ಜನ ಸೇರ್ತೀವಿ ಬೆಂಗಳೂರು ನಗರದಲ್ಲಿ. ರಾಹುಲ್ ಗಾಂಧೀಜಿಯವರು ಕರೆಸ್ತೀವಿ, ಡಿ ಕೆ ಶಿವಕುಮಾರ್ ಅಧ್ಯಕ್ಷತೆಯಲ್ಲಿ ಆಗತ್ತೆ. ಅದೇ ರೀತಿ ಒಂದು ಕಾರ್ಯಕ್ರಮವನ್ನ ಮಾಡ್ತೀವಿ. ಅವತ್ತು ನೀವು ಬರ್ಬೇಕು, ಶಾಸಕರು ಕರ್ಕೊಂಡು ತರ್ಬೇಕು ನೀವು. ಯಾಕೆ ಗೊತ್ತಾ, ಈಗಾಗ್ಲೇ ನಾವೆಲ್ಲ ಪ್ಲಾನ್ ಮಾಡ್ಕೊಂಡಿದ್ದೀವಿ. ನಿಗಮ ಮಂಡಳಿ ಮಾಡೋದು ನನಗೋಸ್ಕರ ಅಲ್ಲ, ಶಾಸಕರಿಗೋಸ್ಕರ ಅಲ್ಲ, ನಿಮಗೋಸ್ಕರ. ನಿಮ್ಮ ಪೀಳಿಗೆ ಮುಂದಾಗ್ಬೇಕು, ನಿಮ್ಮ ಮಕ್ಳು ಎಜುಕೇಶನ್ ಒಂದಾಗ್ಬೇಕು, ನೀವು ಬೀದಿ ವ್ಯಾಪಾರ ನಿಮ್ಮ ಮಕ್ಳು ತಂದು ಕೂರಿಸಬಾರ್ದು ಅಂತ ಹೇಳಿ ನಾನು ಇವತ್ತು ಪ್ರಸ್ತಾವನೆಯನ್ನ ಒಂದು ಇವೆಲ್ಲ ಮಾತಾಡಿದ್ಮೇಲೆ ಆಮೇಲೆ ಒಂದು ಮಾತಾಡ್ತೀನಿ ಅಂತೇಳಿ ಕ್ಷಮೆ ಇರಲಿ, ಜಾಸ್ತಿ ಮಾತಾಡಿದ್ರೆ ಕ್ಷಮೆಯನ್ನ ಕೋರುತ್ತಾ ನಾನು ಒಂದೆರಡನ್ನ ಬಿಡುವು ಮಾಡ್ಕೊಡ್ತಾ ಇದ್ದೀನಿ. ಕರ್ನಾಟಕ ಬೀದಿ ಬದಿ ವ್ಯಾಪಾರ.